ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಥೀಮ್ ಅಂತ ಮಾಡ್ತೀವಿ. ಆ ಥೀಮಲ್ಲಿ ಇಲ್ಲಿ ಆಟ ಆಡಿಸ್ತೀವಿ ಮಕ್ಕಳನ್ನ. ಒಂದು ಸೆಕ್ಷನ್ ಅಂದರೆ 200 ಮಕ್ಕಳು ಬಂದರೆ ಆಟ ಆಡಿಸ್ತೀವಿ. ಒಂದು ಸೆಕ್ಷನ್ 40 ಮಕ್ಕಳೇ ಬಂದರೆ ನಾವು ಬೇರೆ ಬೇರೆ ಆಕ್ಟಿವಿಟೀಸ್ಗೆ ಅವ್ರನ್ನ ಬಳಸ್ತೀವಿ. ಇದು ಇಂಥದ್ದು ಇನ್ನೊಂದು ಆಕ್ಟಿವಿಟಿ ಕೂಡ ರೆಡಿ ಆಗ್ತದೆ.
janaki TV ತಾನೇ ಕಲ್ತ್ಕೊಳ್ಳೋದು ಯಾವ ಟಿವಿ
ಅಪ್ಲಿಕೇಶನ್ ಸರ್ಟಿಫಿಕೇಟ್ ಕೊಟ್ಟು CBSE ಅವರು ಕೊಟ್ಟಾಗ ಅವ್ರು CBSE application ಕೊಡ್ತಾರೆ, ಅದು ಒಂದು ವರ್ಷದಲ್ಲಿ ಬರುತ್ತೆ. ಇದು ಒಂದು ಪಾರ್ಟು. ನೆಕ್ಸ್ಟ್ ಏನಂದರೆ, ಈ ಒಂದು ಶಾಲೆ ಎಲ್ಲ ಶಾಲೆ ರೀತಿಯಲ್ಲಿ ಮತ್ತೊಂದು ಶಾಲೆ ಅಂತ ಆಗಬಾರ್ದು ಅನ್ನೋದು ಒಂದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಗುರಿ. ಏನಂದರೆ, ಶಾಲೆ ಅಂತ ಹೇಳಿದಾಗ ಶಾಲೆಯಲ್ಲಿ ಶಿಕ್ಷಣ ಮಾತ್ರನೇ ಮುಖ್ಯ ಆಗಲ್ಲ, ಶಿಕ್ಷಣ ಮುಖ್ಯ. ಶಾಲೆ ಇರೋದೇ ಶಿಕ್ಷಣ ಕೊಡೋಕ್ಕೆ. ಅದರ ಜೊತೆಗೆ ನಾವು ಸಂಸ್ಕಾರವನ್ನು ಕೊಡಬೇಕು. ಸಂಸ್ಕಾರ ಕೊಟ್ಟು ಮಕ್ಕಳನ್ನ ಗುಣವಂತರನ್ನಾಗಿ ಮಾಡಿದ್ರೆ ಅವನು ಜ್ಞಾನವಂತನೂ ಆಗ್ತಾನೆ, ಗುಣವಂತನೂ ಆಗ್ತಾನೆ. ಇದು ಬಹಳ ಮುಖ್ಯ ಆಗುತ್ತೆ. ಬರೀ ಶಿಕ್ಷಣ ಅನ್ನೋದು ಶಾಲೆಗೆ ಬಂದು ಆಗ್ಬೇಕು ಅಂತಿಲ್ಲ, ಮನೇಲಿ ಕೂತು ಶಿಕ್ಷಣ ತಗೋಬೋದು, ಜ್ಞಾನವಂತ ಆಗ್ಬೋದು. ಆದರೆ ಸಂಸ್ಕಾರ, ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಮತ್ತೊಂದು ಬೇಕು ಅಂತಾದರೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೊಡಲಿಕ್ಕೆ ಹೆಚ್ಚಿನ ಅವಕಾಶ ಇರುತ್ತೆ. ಯಾಕಂದರೆ ನಾವು ತಿಳಿದಾಗೆ ಮಕ್ಕಳು ಹೆಚ್ಚು ಸಮಯ ಕಳೆಯೋದೇ ಶಾಲೆಯಲ್ಲಿ. ರಾತ್ರಿ ಮನೆಗೆ ಹೋದರೆ ಮನೇಲಿ ರಾತ್ರಿ ಮಲಗ್ತಾರೆ, ಹಗಲೊತ್ತು ಹೊರಡ್ತಾರೆ, ಬರ್ತಾರೆ. ಹೆಚ್ಚು ಸಮಯ ಕಳೆಯೋದು ಶಾಲೆಯಲ್ಲಿ. ಶಾಲೆಯಲ್ಲಿ ನಾವು ಒಂದು ಗುಣಮಟ್ಟದ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಅನ್ನೋದು ರೀತಿಯಲ್ಲಿ ನಾವು ಯೋಚನೆಯನ್ನು ಮಾಡಿದ್ದೀವಿ. ಮತ್ತು ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ವಿಜಯ ವಿಠಲ ವಿದ್ಯಾಶಾಲೆ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡೆದಿರುವಂಥ ಸಂಸ್ಥೆ. ಅದೇ ಸಂಸ್ಥೆಯ ಒಂದು ಆಡಳಿತ ಮಂಡಳಿಯಲ್ಲಿ ಇರುವಂಥವ್ರು ಕೆಲವರು ಇಲ್ಲಿದ್ದೀವಿ. ಆ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಅಲ್ಲಿಯ ಒಂದು ನೆರವಿನಲ್ಲೇ ಈ ಸಂಸ್ಥೆ ನಡೀತದೆ. ಹಾಗಾಗಿ ಆ ಸಂಸ್ಥೆಯಲ್ಲಿ ಯಾವುದೆಲ್ಲ ನಾವು ಪಠ್ಯಕ್ರಮವನ್ನು ಬಿಟ್ಟು ಮಿಕ್ಕಿದೆಲ್ಲ ಏನೆಲ್ಲ ಚಟುವಟಿಕೆಗಳನ್ನ ನಾವು ಹಮ್ಮಿಕೊಳ್ತೀವೋ ಎಲ್ಲವನ್ನೂ ಇಲ್ಲಿ ಹಮ್ಮಿಕೊಳ್ತೀವಿ. ಇಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ತೀವಿ, ಯಾಕಂತಂದರೆ ಇಲ್ಲಿ ಹೆಚ್ಚು ಜಾಗ ಇದೆ, ಅಲ್ಲಿ ನಮಗೆ ಸ್ವಲ್ಪ ಜಾಗದ ಕೊರತೆ ಇದೆ. ಪರಮ ಪೂಜ್ಯ ಪೇಜಾವರ ಶ್ರೀಗಳು, ಹಿಂದಿನ ಶ್ರೀಗಳು ಶ್ರೀ ವಿಶ್ವೇಶ ತೀರ್ಥರು ಇದ್ದಾಗನೇ ಇದು 2012ರಲ್ಲಿ ಕೊಟ್ಟರು. ಈಗ 2022ರಲ್ಲಿ ನಾವು ಇದನ್ನು ಭೂಮಿ ಪೂಜೆ ಮಾಡಿದೋ. ಭೂಮಿ ಪೂಜೆ ಮಾಡುವಾಗ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥರು, ಈಗಿನ ಪೇಜಾವರ ಶ್ರೀಗಳು, ಅವರು ಈ ಶಾಲೆಯ ಅಧ್ಯಕ್ಷರು ಅವರಿದ್ದರು. ಈಗ ನಾಡಿದ್ದು ಅಂದರೆ 23ನೇ ತಾರೀಕು ಗುರುವಾರ ಬೌದ್ಧ ಪೂರ್ಣಿಮೆ ದಿನ ಈ ಶಾಲೆಯ ಕಟ್ಟಡದ ಉದ್ಘಾಟನೆಯನ್ನಾಗುತ್ತೆ. ಆ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥರು ಅಂದರೆ ಪಲಿಮಾರು ಮಠದ ಶ್ರೀಗಳು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ನಮ್ಮ ಸುತ್ತೂರು ಶ್ರೀಗಳು ಹಾಗೂ ನಮ್ಮ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥರು, ಪೇಜಾವರ ಮಠದ ಈಗಿನ ಪೀಠಾಧಿಪತಿಗಳು, ಇವರ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ನಾಡಿದ್ದು ನಾವು ಸಂಜೆ 6 ಗಂಟೆಗೆ ಇಟ್ಕೊಂಡಿದ್ದೀವಿ. ಸಂಜೆ 5 ಗಂಟೆಗೆ ಇಲ್ಲಿ ಒಂದು ಉಪಹಾರ ಹಾಗೂ ಒಂದು ಸಂಗೀತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು ಭಕ್ತಿ ಸಂಗೀತ ಕುಮಾರಿ ಹಂಸಿನಿ ಮತ್ತು ತಂಡದವರಿಂದ 5ರಿಂದ 6 ಗಂಟೆ ತನಕ ಒಂದು ಭಕ್ತಿ ಸಂಗೀತ ಇರುತ್ತೆ. 6 ಗಂಟೆಗೆ ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮದಲ್ಲಿ ಮೂವರು ಶ್ರೀಗಳು ಈ ಒಂದು ಸಂಸ್ಥೆಯ ಉದ್ಘಾಟನೆಯನ್ನು ಮಾಡೋದ್ರ ಜೊತೆಗೆ ಈ ಸಂಸ್ಥೆ ಇಡೀ ಸಂಸ್ಥೆ ದಾನಿಗಳಿಂದ ನಿರ್ಮಿಸಲ್ಪಟ್ಟಂಥದ್ದು. ತುಂಬ ಜನ ದಾನಿಗಳು ಇದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಒಂದು ವಿಶೇಷ ಏನಂದರೆ ಈ ಸಂಸ್ಥೆಗೆ ನಾವು ಸಾಲ ಮಾಡದೆ ದಾನಿಗಳಿಂದ ಹಣ ಸಂಗ್ರಹಿಸಿ ಈ ಸಂಸ್ಥೆಯನ್ನು ಕಟ್ಟಿದ್ದೀವಿ. ಉದ್ದೇಶ ಎರಡು ಅದಕ್ಕೆ. ಯಾಕಂದರೆ ಮೊದಲನೇ ಉದ್ದೇಶ, ಸಾಲ ಮಾಡಿದರೆ ಆ ಸಾಲದ ಹೊರೆ ಮಕ್ಕಳ ಮೇಲೆ ಬೀಳುತ್ತೆ. ನಾವು ಅವ್ರಿಗೆ ಶಾಲಾ ಶುಲ್ಕ ಜಾಸ್ತಿ ಇಡಬೇಕಾಗುತ್ತೆ. ನಮಗೆ ಮಕ್ಕಳನ್ನ ಸಾಲವಂತರನ್ನಾಗಿ ಮಾಡಬಾರ್ದು, ಅವ್ರ ಮೇಲೆ ಅದರ ಬಡ್ಡಿಯ ಹೊರೆಯನ್ನು ಬೀಳಬಾರ್ದು ಅನ್ನೋದು ಒಂದು ಮುಖ್ಯ ಕಾರಣ. ಎರಡನೇ ಕಾರಣ ಏನಂತಂದರೆ, ಇದೆಲ್ಲ ದಾನಿಗಳಿಂದ ಬಂದಂಥ ದುಡ್ಡನ್ನೆಲ್ಲ ಕೊಟ್ಟಾಗ ತುಂಬ ಜನ ತುಂಬ ಖುಷಿಪಟ್ಟು ಇದನ್ನು ನಮಗೆ ದಾನವನ್ನು ಕೊಟ್ಟರು. ದಾನಿಗಳಿಂದ ನಾವು ಮಾಡಿದ್ರಿಂದ ಈ ಶಾಲೆಯ ಫೀಸನ್ನು ನಾವು ತುಂಬ ಕಮ್ಮಿ ಇಡಲಿಕ್ಕೆ ಸಾಧ್ಯವಾಯಿತು. ಯಾಕಂದರೆ ಇಂಥ ಒಂದು ಸುಮಾರು ಇದು 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಒಂದು ಅರ್ಧದಷ್ಟು ದುಡ್ಡನ್ನು ನಮ್ಮ ದಾನಿಗಳು ಕೊಟ್ಟಿದ್ದಾರೆ. ಇನ್ನು ಬಾಕಿ ದುಡ್ಡನ್ನು ನಮ್ಮ ವಿಜಯವಿಠಲ ಸಂಸ್ಥೆಯಿಂದ ಹಾಕಿದ್ದೀವಿ. ಮತ್ತು ನಾವು ಈ ಬಡ್ಡಿ ಕಟ್ಟಲಿಕ್ಕೆ ಇಲ್ಲದೆ ಇರೋದ್ರಿಂದ ನಾವು ಕನಿಷ್ಠ ದರದಲ್ಲಿ ಮಕ್ಕಳಿಗೆ ಶಾಲಾ ಶುಲ್ಕವನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ನಮಗೀಗ ಬರ್ತಿರೋಂಥ ಪೋಷಕರು ಅಷ್ಟೇ ತುಂಬ ಸಂತೋಷ ಪಟ್ಟಿದ್ದಾರೆ ಮತ್ತು ಆಶ್ಚರ್ಯನೂ ಪಟ್ಟಿದ್ದಾರೆ. ಯಾಕಂದರೆ ಈ ರೀತಿಯಾದಂಥ ಸಂಸ್ಥೆಗಳು ಮೈಸೂರಿನಲ್ಲಿ ಬೇಕಾದಷ್ಟಿದೆ. ನಾವು ಸಾಲ ಅಥವಾ ಮತ್ತೊಂದು ಮಾಡಿದಾಗ ಇಷ್ಟು ಕಮ್ಮಿಗೆ ನಾವು ಫೀಸ್ನಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಇದೊಂದು ಉತ್ತಮ ಗುಣಮಟ್ಟದ ವೈಭವೋಪೇತವಾದಂಥ ಒಂದು ಶಾಲೆ ಇರಬೇಕು. ಆದರೆ ನಮ್ಮ ಶಾಲೆ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗಕ್ಕೆ ಒಂದು ಮಾಡಿರುವಂಥ ಶಾಲೆ ಆಗಬೇಕು ಅನ್ನೋದು ಶ್ರೀಗಳ ಇಚ್ಛೆ. ಯಾಕಂದರೆ ಶ್ರೀಮಂತರಿಗೆ ತುಂಬಾ ಶಾಲೆ ಇರುತ್ತೆ. ಇಲ್ಲಿ ಶ್ರೀಮಂತರು ಓದಬಾರ್ದು ಅಂತೇನಿಲ್ಲ, ಇಲ್ಲಿ ಅವರು ಓದ್ಬೋದು. ಆದರೆ ಮಧ್ಯಮ ವರ್ಗಕ್ಕೆ ಒಂದು ತುಂಬ ವೈಭವಯುತವಾದಂಥದ್ದು, ಒಂದು ತುಂಬ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಒಂದು ಶಾಲೆ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಇದ್ದಿದ್ದರಿಂದ ಈ ರೀತಿ ನಾವು ಮಾಡಿದ್ದೀವಿ. ಮತ್ತು ಪ್ರತಿ ಕ್ಲಾಸ್ ರೂಮ್ಗಳಲ್ಲೂ ಅಷ್ಟೇ ಒಳ್ಳೆಯ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದೇವೆ. ಪ್ರತಿ ಕ್ಲಾಸ್ ರೂಮ್ನಲ್ಲೂ ಒಳ್ಳೆ ಒಳ್ಳೆಯ ಒಂದು ಪೀಠೋಪಕರಣಗಳನ್ನ ನಾವು ತಂದಿದ್ದೇವೆ. ಸಾಮಾನ್ಯವಾಗಿ ನೀವು ನೋಡ್ತೀರಾ, ಎಲ್ಲ ಕಡೆ ಪೀಠೋಪಕರಣಗಳನ್ನ ನಾವು ಕಬ್ಬಿಣದಲ್ಲಿ ಟೇಬಲ್ಲು, ಡೆಸ್ಕು, ಬೆಂಚು ಅಂತ ಮಾಡಿಸ್ತೀವಿ. ಆದರೆ ಇಲ್ಲಿ ನಾವು ಮಾಡಿರೋದೆಲ್ಲ ಇದು ಪ್ರಿ KG ಮಕ್ಕಳು, ಅಂದರೆ ನರ್ಸರಿ ಮಕ್ಕಳಿಗೆ ನಾವು ಬೊಂಬಾಯಿಯಿಂದ ತರಿಸಿದ್ವಿ ಅದನ್ನು ಮೆಟೀರಿಯಲ್, ಇದು ಅವರ ಮಕ್ಕಳಿಗೆ ಬೇಕಾದಂಥ ಪೀಠೋಪಕರಣ. ಮತ್ತು 1ರಿಂದ 5ನೇ ಕ್ಲಾಸಿಗೆ ಅದು ಡೆಲ್ಲಿಯಿಂದ ಬಂದಿದೆ. ಎಲ್ಲ ವಿಶೇಷವಾದಂಥ ತರಿಸಿದ್ವಿ. ಮಕ್ಕಳಿಗೆ ಅಲ್ಲಿ ಒಂದು ಒಳ್ಳೆ ಪಾಠ ಮಾಡೋದ್ರ ಜೊತೆ ಒಳ್ಳೆಯ ವಾತಾವರಣ ಇರಬೇಕು, ಅವರಿಗೆ ಒಳ್ಳೆಯ ಒಂದು ಕಂಫರ್ಟ್ ಇರಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡಿದ್ದೀವಿ. ಮತ್ತು ನಮ್ಮದು ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಲೈಬ್ರರಿ, ಇದು ನಾವು ಲ್ಯಾಬ್ಗಳು ಮಾಡಿದ್ದೇವೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಲ್ಯಾಬ್ಗಳು ಮಾಡಿದ್ದೇವೆ. ಈ ಲ್ಯಾಬ್ಗಳನ್ನೆಲ್ಲ ನಾವು ಲ್ಯಾಬ್ ಕೆಫೆ ಅನ್ನೋ ಒಂದು ಕಂಪ್ನಿಯಿಂದ ಕಲ್ಕಟ್ಟಾದಿಂದ ತರಿಸಿದ್ದೇವೆ. ಇದು ಮೈಸೂರಿನಲ್ಲಿ ಮೊತ್ತ ಮೊದಲನೆಯವರು ನಾವೇ ಅವ್ರಿಗೆ ಕೊಟ್ಟಂಥದ್ದು ಆರ್ಡ್ರು. ಯಾಕಂದರೆ ಇದು ಒಂದು ಆಧುನಿಕ ರೀತಿಯಲ್ಲಿ ಈ ಒಂದು ಮೂರು ಪ್ರಯೋಗಾಲಯಗಳು ತಯಾರಾಗಿದ್ದಾವೆ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿದು. ನಾವು ಈ ವರ್ಷ ಮೊದಲನೇ ವರ್ಷ ಆದ್ರಿಂದ ಪ್ರಿ KGಯಿಂದ 5ನೇ ತರಗತಿ ತನಕ ಮಾತ್ರ ಈಗ ಶಾಲೆಯನ್ನು ನಡೆಸ್ತೇವೆ. Pre KG to 5th standard. ಇಲ್ಲಿ ಪ್ರಿ KG ಇರುತ್ತೆ, LKG ಇರುತ್ತೆ, UKG 1ರಿಂದ 5. ಇದಾದಮೇಲೆ ವರ್ಷ ವರ್ಷ ನಾವು ಒಂದೊಂದು ತರಗತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮುಂದಿನ ವರ್ಷ 8ನೇ ತರಗತಿಯನ್ನು ಪ್ರಾರಂಭ ಮಾಡುವಂಥ ಯೋಚನೆ ಇದೆ. ಅವಾಗ ಏನಾಗುತ್ತೆ, ಮುಂದಿನ ವರ್ಷ ಆರರವರು 7ಕ್ಕೆ ಬಂದು 8ಕ್ಕೆ ಬರೋ ಅಷ್ಟೊತ್ತಲ್ಲಿ 8ರವರು 9ಕ್ಕೆ ಹೋಗಿ 10ಕ್ಕೆ ಹೋಗ್ತಾರೆ. ಅವಾಗ ಒಟ್ಟೊಟ್ಟಿಗೆ ಹೋಗುತ್ತೆ ಅಂತೇಳಿ ಆ ಒಂದು ಯೋಚನೆ ಇದೆ. ಮತ್ತು ಮತ್ತೊಂದು ವಿಶೇಷ ನಮ್ಮಲ್ಲಿ ಏನಂತಂದರೆ, ಎರಡು ವಿಶೇಷಗಳು. ಒಂದು ಮೆಡಿಟೇಷನ್ ಹಾಲ್ ಅಂತ ಮಾಡಿದ್ದೇವೆ. ಸಾಮಾನ್ಯವಾಗಿ ಶಾಲೆಗಳಲ್ಲಿ ಒಂದು ಕಡೆ ಎಲ್ಲಾದ್ರು ಒಂದು ಭಜನ್ ರೂಮ್ ಅಂತೇಳಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ನಾವು ಮಾಡ್ತೀವಿ. ನಾವು ಇಲ್ಲಿ ಒಳಗೆ ಬಂದರೆ ಮೊದಲನೇದೇ ಕಣ್ಣಿಗೆ ಬೀಳೋದು ಮೆಡಿಟೇಷನ್ ಹಾಲ್. ಅಲ್ಲಿ ಭಜನೆ, ಯೋಗ, ಮೆಡಿಟೇಷನ್ನು ಇದೆಲ್ಲನೂ ಅಲ್ಲಿ ಆಗ್ತದೆ. ಯಾಕಂದರೆ ನಮ್ಮ ಒಂದು ಲೆಕ್ಕಾಚಾರದಲ್ಲಿ ಒಂದು ಅಂಥದ್ದನ್ನು ನಾವು ಮಾಡುವಾಗ ಇಡೀ ಒಂದು ಕಟ್ಟಡಕ್ಕೆ ಮತ್ತು ಇಲ್ಲಿರೋರಿಗೆ ಶಕ್ತಿಯನ್ನು ತುಂಬುತ್ತೆ. ಭಗವಂತನ ಒಂದು ಪ್ರಾರ್ಥನೆಯನ್ನು ನಾವು ಅಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಳಗೆ ಬಂದಾಗ ಮೊದಲನೇ ಹಾಲು ಅದೇ ಇರುತ್ತೆ. ಮತ್ತೊಂದು ದೊಡ್ಡ ಒಂದು ಜಾಗವನ್ನು ಇಟ್ಟಿದ್ದೀವಿ, ಆಕ್ಟಿವಿಟಿ ರೂಮ್ ಅಂತೇಳಿ. ಇದು ಈ ನರ್ಸರಿ ಮಕ್ಕಳಿಗೆ. ಆ ನರ್ಸರಿ ಮಕ್ಕಳಿಗೆ ಪಾಠ ಪ್ರವಚನಗಳು ಕಮ್ಮಿ ಇರ್ತವೆ. ಅವರಿಗೆ ಆಟ ಆಡ್ತಾ ಆಡ್ತಾ ಅವರು ಕಲಿಬೇಕಾಗುತ್ತೆ. ಅಂದರೆ ಅವರಿಗೆ ವಿದ್ಯೆ ಕೊಡೋದೇ ಆಟಗಳ ಮುಖಾಂತರ. ಅಂಥ ಒಂದು ವಾತಾವರಣವನ್ನು ಅಲ್ಲಿ ತಯಾರು ಮಾಡಿದ್ದೀವಿ. ಅದಕ್ಕೆ ತುಂಬ ವಿನೂತನವಾದಂಥ ಸಲಕರಣೆಗಳನ್ನೆಲ್ಲ ನಾವು ದೇಶದ ಬೇರೆ ಬೇರೆ ಭಾಗಗಳಿಂದ ನಾವು ತರಿಸಿ ಅದನ್ನು ನಾವು ಮಾಡಿರುವಂಥದ್ದು. ಸೊ ಅದೂ ಇಲ್ಲಿ ಈ ಪಕ್ಕದ ಹಾಲ್ನಲ್ಲಿದೆ, ನೀವು ಅದನ್ನು ನೋಡ್ಬೋದು. ಆಮೇಲೆ ಹೀಗೆ ನಾವೊಂದು ಉತ್ತಮವಾದ ಒಂದು ಸಂಸ್ಥೆಯನ್ನು ನಾವು ನಡೆಸ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ನೀವು ಪತ್ರಕರ್ತರೆಲ್ಲ ಹೆಚ್ಚಿನವರು ನನಗೆ ಪರಿಚಯದವರೇ ಇದ್ದೀರಿ. ನೀವು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಒಳ್ಳೆಯಾದಂಥ ಒಂದು ಪ್ರಚಾರಗಳನ್ನ ನೀವು ಕೊಡ್ತಾನೆ ಬಂದಿದ್ದೀರ. ಒಳ್ಳೆಯ ಮಾಧ್ಯಮ ಅಂದರೆ ಈ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ. ನೀವು ಇದರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರನ ಕೊಡಬೇಕು. ನಾಡಿದ್ದು ಸಭೆಗೆ ತಪ್ಪದೇ ನೀವು ಬರಬೇಕು. KG ಅನ್ನೋದು ಒಂದು ಅರ್ಧ ದಿನದ ಶಾಲೆ ನಡೀತದೆ, ಅದಕ್ಕೆ 25,000 ರೂಪಾಯಿ. ಆಮೇಲೆ ಕೆಲವರು ಏನಾಗಿದೆ, ನಾವು ಈಗ ಮಾಡ್ತಿರುವಾಗ ಕೆಲವು ಅನುಭವ ಬಂದಿದ್ದು, ಇಬ್ಬರು ಪೇರೆಂಟ್ಸನ್ನು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮನೇಲಿ ಮಗು ನೋಡ್ಕೊಳಕ್ಕಾಗಲ್ಲ, ಅವರು ನೀವು ಫುಲ್ ಡೇ ಸ್ಕೂಲ್ ಇದ್ದರೆ ಒಳ್ಳೇದು ಅಂತ. ಆದರೆ ಅಷ್ಟು ಚಿಕ್ಕ ಮಕ್ಕಳಿಗೆ ಫುಲ್ ಡೇ ಸ್ಕೂಲ್ ಮಾಡಬಾರ್ದು, ಮಕ್ಕಳಿಗೆ ಸ್ಟ್ರೈನ್ ಆಗುತ್ತೆ. ಆ ದೃಷ್ಟಿಯಿಂದ ಏನು ಮಾಡಿದ್ವಿ, ಅಂಥ ಪೋಷಕರಿದ್ದು ಒಬ್ಬರು ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಮತ್ತೊಬ್ರು ದೂರದಿಂದ ಬರ್ತಾರೆ, ಎರಡು ಮಕ್ಳು ಇರ್ತವೆ, ಒಂದು ಮಗುನ ಕರ್ಕೊಂಡು ಹೋಗ್ಬೇಕು 12 ಗಂಟೆಗೆ, ಇನ್ನೊಂದು ಮಗು 4 ಗಂಟೆಗೆ ಕಷ್ಟ, ಆ ಮಗು ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ ಅನ್ನೋರಿಗೆ ಮಧ್ಯಾಹ್ನ ಒಂದು ಮಕ್ಕಳಿಗೆ ಇರೋದಕ್ಕೆ ಒಂದು ಸೌಕರ್ಯ ಮಾಡಿಕೊಡ್ತಿದ್ದೀವಿ. ಅದಕ್ಕೆ ಒಂದು 10,000 ರೂಪಾಯಿ ಈ ವರ್ಷಕ್ಕೆ ಫೀಸು ಮಾಡಿದ್ವಿ. ಕ್ರಶ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಆ ಮಕ್ಕಳನ್ನ ಒಂದು ಬಿಟ್ಟು ಹೋದರೆ ಆ ಮಕ್ಕಳಿಗೆ ಏನಂದರೆ ಅವ್ರು ಊಟ ತಂದು ಕೊಟ್ಟಾಗ ಆ ಊಟ ಮಾಡಿಸಿ ಮಕ್ಕಳಿಗೆ, ಆಮೇಲೆ ಒಂದು ಮಲಗಿಸಿ ಅವ್ರು 4-4:30 ಬರುವಾಗ ಕರ್ಕೊಂಡು ಹೋಗೋ ಥರ ಒಂದು ಆಟ ಆಡಿಸ್ಕೊಂಡು ಅದಕ್ಕೊಂದು ಜನ ಮಾಡಿ ಮಾಡ್ತೀವಿ. ಅಂದರೆ ಮಕ್ಕಳನ್ನ ಒಂದು 2-3 ಗಂಟೆ ಒಂದು ಆರೈಕೆ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಇನ್ನು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕಕ್ಕೆ 60,000 ರೂಪಾಯಿ ಫೀಸು, 15,000 ರೂಪಾಯಿ ಡೆವಲಪ್ಮೆಂಟ್ ಫಂಡ್ ಅಂತ ತಗೊಂಡಿದ್ದೀವಿ. 60 + 15. ಆ ಡೆವಲಪ್ಮೆಂಟ್ ಫಂಡ್ ತಗೊಳ್ಳೋದು ಒಂದೇ ವರ್ಷ, ಅಂದರೆ ಮೊದಲನೇ ಸಲ ಯಾರು ಶಾಲೆಗೆ ಸೇರ್ತಾರೆ ಆವಾಗ ಮಾತ್ರ, ಮುಂದಿನ ವರ್ಷ ಅವ್ರು ಕೊಡಬೇಕಾಗಿಲ್ಲ. ನಾವು ಇಲ್ಲಿ ಒಂದು ಫೀಸ್ ಕಮ್ಮಿ ಇಟ್ಟಿದ್ರು ಕ್ವಾಲಿಟಿಲಿ ಎಲ್ಲೂ ನಾವು ಕಮ್ಮಿ ಮಾಡಬಾರ್ದು, ಕ್ವಾಲಿಟಿ ಕೊಡಲೇಬೇಕು. ಆ ದೃಷ್ಟಿಯಲ್ಲಿ ನಾವು ಒಳ್ಳೆ ಟೀಚರ್ಸ್ ಬೇಕು ಅಂತೇಳಿ ನಾವು ಜನವರಿನಲ್ಲಿ ಕೆಲಸ ಶುರು ಮಾಡಬೇಕು. ಜನವರಿ ತಿಂಗಳಿನಲ್ಲೇ ಅಡ್ವರ್ಟೈಸ್ಮೆಂಟ್ ಹಾಕಿ, ಯಾಕಂದರೆ ಸಾಮಾನ್ಯವಾಗಿ ಟೀಚರ್ಸು ಯಾವುದೋ ಒಂದು ಶಾಲೆಯಲ್ಲಿ ಇರೋರು ಬೇರೆ ಬೇರೆ ಕಾರಣಕ್ಕೆ ಮತ್ತೊಂದು ಶಾಲೆಗೆ ಹೋಗಬೇಕು ಅಂತ ಇರ್ತಾರೆ. ಅವ್ರಿಗೆ ಇದು ಮನೆ ಹತ್ತಿರ ಆಗ್ಬೋದು, ಅಥವಾ ಆ ಶಾಲೆಯಲ್ಲಿ ಬೆಳೀಲಿಕ್ಕೆ ಅವಕಾಶ ಕಮ್ಮಿ ಇರ್ಬೋದು, ಅಥವಾ ಶಾಲೆ ವಾತಾವರಣ ಅವ್ರಿಗೆ ಇಷ್ಟ ಆಗಿದ್ದರು, ಬೇರೆ ಬೇರೆ ಕಾರಣಕ್ಕೆ. ಸಾಮಾನ್ಯವಾಗಿ ಮಾರ್ಚ್ ಎಂಡ್ ತನಕ ಕೆಲಸ ಮಾಡಿದ್ಮೇಲೆ ಅವ್ರು ಏಪ್ರಿಲ್ನಲ್ಲಿ ಬಿಟ್ಟು ಬೇರೆ ಕಡೆ ಸೇರ್ತಾರೆ. ಅದಕ್ಕೆ ಇಂಟರ್ವ್ಯೂನಲ್ಲಿ ಚೆನ್ನಾಗಿ ಒಬ್ರು ಮಾಡ್ಬೋದು, ಕ್ಲಾಸೇ ಚೆನ್ನಾಗಿ ಮಾಡದೇ ಇರ್ಬೋದು, ಡೆಮೋ ಕ್ಲಾಸ್ ಮಾಡ್ಬೋದು. ಆ ಡೆಮೋ ಕ್ಲಾಸ್ ಮಾಡಿ ನಮಗೆ ಬೇಕಾಗಿದ್ದು 11 ಜನನ ಸೆಲೆಕ್ಟ್ ಮಾಡೋದು, ಅಂದರೆ ಅಷ್ಟು ಫಿಲ್ಟ್ರೇಷನ್ ಆಗಿದೆ. ಆಮೇಲೆ ಒಳ್ಳೆ ಸಂಬಳ ಕೊಡ್ತಾ ಇದ್ದೀವಿ. ಅವರು ಯಾಕಂದರೆ ಒಬ್ಬ ಟೀಚರು ಅವ್ರಿಗೆ ತೃಪ್ತಿಯಾಗಿದ್ದರೆ ಅಲ್ಲಿ ಅವರು ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡೋಕ್ಕಾಗೋದು. ಸಂಸಾರ ತೃಪ್ತಿಯಾಗಿರಬೇಕು, ತಾವು ತೃಪ್ತಿಯಾಗಿರಬೇಕು. ಈ ರೀತಿಯಲ್ಲಿ ಒಳ್ಳೆ ಕಮಿಟೆಡ್ ಟೀಚರ್ಸ್ ಸಿಕ್ಕಿದ್ದಾರೆ. ಆಮೇಲೆ ವರ್ಷ ವರ್ಷ ಹೋಗ್ತಿದ್ದಾಗೆ ಅಡಿಷ್ನಲ್ ಟೀಚರ್ಸ್ ಬೇಕಾದಾಗ ನಾವು ಆ್ಯಡ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಾನು ಅಂತ ತಲುಪಿದ್ದೀವಿ. ನಮ್ಮ ನಿರೀಕ್ಷೆ ಒಂದು 250 ಆಗುತ್ತೆ ಅಂತ. ಯಾಕಂದರೆ ಈ ಅಡ್ಮಿಷನ್ ಪ್ರೊಸೆಸ್ಸು ಆಗಸ್ಟ್ ಕೊನೆ ತನಕ ಇದೆ. ಮತ್ತು ಇವಾಗೆಲ್ಲ ಕೋಡ್ ಆಫ್ ಕಾಂಡಕ್ಟು ಎಲ್ಲ ಇದ್ದು ಟ್ರಾನ್ಸ್ಫರ್ಸ್ ಎಲ್ಲ ಆಗಿಲ್ಲ. ಟ್ರಾನ್ಸ್ಫರ್ಸ್ ಎಲ್ಲ ಆದವರು ಜೂನ್ 4ರ ನಂತರ ಒಂದಷ್ಟು ಜನ ಬರ್ತಾರೆ ಅಂತ ಅನ್ಕೊಂಡಿದ್ವಿ. ಮತ್ತು ನಮಗೆ ಒಂದು 300 ಜನದ ಎನ್ಕ್ವೈರಿ ಇದೆ. ಅವ್ರು ಇನ್ನೂ ಡಿಸಿಷನ್ ತೊಗೊಂಡಿಲ್ಲ. ಕೆಲವರು ತೊಗೊಂಡಿರ್ಬೋದು, ಇರೋ ಶಾಲೆಯಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಥವಾ ಬೇರೆ ಶಾಲೆಗೆ ಹಾಕಿದೆ, ನಿಮ್ಮಲ್ಲಿ ಬರಬೇಕು ಅಂತಿದ್ದೀನಿ, ಈ ಥರ ಎಲ್ಲ ಇದ್ದಾರೆ. ಅದರಿಂದ ನಾವು ಇಷ್ಟು ಬೇಗ ಈ ಡೇಟ್ ಅಷ್ಟೊತ್ತಿಗೆ ಒಂದು 150 ಮಾಡಿರೋದು ವಿಶೇಷನೇ. ಯಾಕಂದರೆ ಮೊದಲನೇ ವರ್ಷ ತುಂಬ ಜನಕ್ಕೆ ಆತಂಕ ಇರುತ್ತೆ. ವಿಜಯ ವಿಠಲದ ಬಗ್ಗೆ ಗೊತ್ತಿರೋರು ಅವರೇ ನಡೆಸ್ತಾ ಇದ್ದಾರೆ ಅನ್ನೋರು ಧೈರ್ಯವಾಗಿ ಸೇರ್ಸಿರ್ತಾರೆ. ಬೇರೆಯವ್ರು ಬಂದು ಮೊದಲನೇ ವರ್ಷಪ್ಪ ಎಷ್ಟು ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ. ಏನೇ ಆದ್ರೂ ಭಗವಂತ ಇಚ್ಛೆ ಹೇಗಿದೆ ಹಾಗಾಗಬೇಕು ಅನ್ನೋ ಥರ ಒಂದು 150 ಆಗಿದೆ. ಅದು ಒಳ್ಳೆ ಆಶಾದಾಯಕ ನಮಗೆ. ಈಗ ಏನಂದರೆ 8 ಕ್ಲಾಸ್ ನಾವು ನಡೆಸ್ತಾ ಇರೋದು.
11 ಜನ ಟೀಚರ್.
8 ಕ್ಲಾಸ್ಗೆ 8 ಜನ ಟೀಚರ್ಸ್ ಮಿನಿಮಮ್ ಬೇಕು, ಅಂದರೆ ಕ್ಲಾಸ್ ಟೀಚರ್ ಥರ. ಇನ್ನು ಅಡಿಷ್ನಲ್ 3 ಟೀಚರ್ಸ್ ಇರ್ತಾರೆ. ಇವರಲ್ಲದೆ ನಾವು ಈಗ PT teacher ಬೇರೆ, ಮ್ಯೂಸಿಕ್ ಬೇರೆ, ಈ ಥರ ಅಂಥವ್ರು ಒಂದಷ್ಟು ಜನ ಇದ್ದಾರೆ. ಒಟ್ಟು ನಮ್ಮ ಸ್ಟಾಫ್ ಒಟ್ಟಿಗೆ 27 ಜನ ಇದ್ದಾರೆ. ಇಲ್ಲಿ ಓದ್ ಮಕ್ಕಳು ಬೇರೆ ಕಡೆ ಹೋಗಿದ್ದಾರೆ. ಆದರೆ ಇಲ್ಲಿ ನಾವು ಶಾಲೆ ಮುಚ್ಚುವಾಗ ಇದ್ದಂಥ ಪರಿಸ್ಥಿತಿ ಏನಂದರೆ ಅಲ್ಲಿ ತುಂಬ ಬಡ ಮಕ್ಕಳಿದ್ರು. ನಮ್ಮದು ಫೀಸ್ ಎಷ್ಟಿತ್ತು ಅಂದರೆ ವರ್ಷಕ್ಕೆ 2,000 ರೂಪಾಯಿ ಇತ್ತು. ಆ 2,000 ರೂಪಾಯಿ ಫೀಸ್ನ 240 ಜನದಲ್ಲಿ ಒಂದು 50 ಜನ ಕೊಡ್ತಾಯಿದ್ರು, ಇನ್ನು ಮಿಕ್ಕಿದವ್ರು ಯಾರೂ ಕೊಡ್ತಾ ಇರಲಿಲ್ಲ. ಆ ಪರಿಸ್ಥಿತಿ ಇತ್ತು. ಆಯಿತಾ? ಅವರೆಲ್ಲ ಈಗ ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿದ್ದಾರೆ, ಓದ್ತಾ ಇದ್ದಾರೆ. ಅವರು ಈಗ 2-2 ವರ್ಷ ಮುಂದೆನೂ ಹೋಗಿದ್ದಾರೆ. ಕೆಲವರೆಲ್ಲ 10th pass ಮಾಡಿ ಹೋಗಿರೋರು ಇದ್ದಾರೆ. ಬಂದರೆ 100% ಅವ್ರು ಕೊಡ್ತೀವಿ. ಒಂದು ಅವ್ರು ಬಂದರೆ ನಮಗೆ ನಾನು ಫೀಸನ್ನು ಬಿಟ್ಕೊಡೋಕ್ಕಾಗಲ್ಲ, ಯಾಕಂದರೆ ಫೀಸ್ ಬರಲಿಲ್ಲ ಅಂದರೆ ನಾನು ನಡ್ಸೋಕ್ಕಾಗಲ್ಲ, ತುಂಬ ಹೊರೆ ಇರುತ್ತೆ. ಡೆವಲಪ್ಮೆಂಟ್ ಫೀಸನ್ನು ನಾನು ಅವ್ರಿಗೆ ಮಾಫಿ ಮಾಡ್ತೀನಿ. ಯಾಕಂದರೆ ಒಂದು ನಾವು ಅದೊಂದು ಒಂದು ಕೊಡಬೇಕು, ಯಾಕೆ ಅಭಿಮಾನದಿಂದ ಬಂದಲ್ಲ ಅಂತೇಳಿ. ಆದರೆ ಈಗ ಇಲ್ಲಿ ನಮ್ಗೆ ಕೆಲವ್ರು ಸೇರ್ತಾ ಇದ್ದಾರೆ, ಅವ್ರು ಓದಿದ್ರಂತೆ, ಈಗ ನನ್ನ ಮೊಮ್ಮಗನ ಸೇರಿಸ್ತೀನಿ ನಿಮ್ಮ ಸ್ಕೂಲ್ಗೆ ಅಂತ ಬಂದಿದ್ದಾರೆ. ಆ ಥರ ಎಲ್ಲ ಕೆಲವರು ಬಂದಿದ್ದಾರೆ. ಅವ್ರಿಗೆ ಒಂದು ನಾವು ಡೆವಲಪ್ಮೆಂಟ್ ಫೀಸ್ ಬಿಡಬೇಕು ಮಾನವೀಯತೆಯಿಂದ.